ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ ಆ, ಆ, ಯುವ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ. ನಾನು ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಪ್ರಿನ್ಸಿಪಾಲ್ ಪಾತ್ರ ಮಾಡ್ತೀನಿ ಅಂತ. ಯಾಕೆಂದರೆ ನನಗಿರೋ ವೈ ಬಾಡಿಗೆ, ಆ, ನನಗಿರುವ ಇದಕ್ಕೆ ನಾನು ಪ್ರಿನ್ಸಿಪಾಲ್ ಪಾತ್ರ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದು ಸಂತೋಷ್ ಸರ್ ಕಾನ್ಫಿಡೆನ್ಸು. ಅವಕಾಶ ಕೊಟ್ಟಿದ್ದಕ್ಕೆ thank you so much sir, thank you, thank you so much. ನಾನು ಹೊಂಬಾಳೆ ಫಿಲ್ಮ್ಸಲ್ಲಿ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ನಾನು ವಿಜಯ್ ಸರ್ನ ಇನ್ನೂವರೆಗೂ ನೋಡಿಲ್ಲ. ಬಟ್ ವಿಜಯ್ ಸರ್ಗೂ thanks ಹೇಳ್ತೀನಿ. ಎಲ್ಲ ನಟರಿಗೂ ಅಭಿನಂದನೆಗಳು. ಆ, ಗುರು ಸರ್, ಆ, ನಿಮಗೂ ಅಭಿನಂದನೆಗಳು. Congratulations, thank you. ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ ಆ, ಆ, ಯುವ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ. ನಾನು ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಪ್ರಿನ್ಸಿಪಾಲ್ ಪಾತ್ರ ಮಾಡ್ತೀನಿ ಅಂತ. ಯಾಕೆಂದರೆ ನನಗಿರೋ ವೈ ಬಾಡಿಗೆ, ಆ, ನನಗಿರುವ ಇದಕ್ಕೆ ನಾನು ಪ್ರಿನ್ಸಿಪಾಲ್ ಪಾತ್ರ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದು ಸಂತೋಷ್ ಸರ್ ಕಾನ್ಫಿಡೆನ್ಸು. ಅವಕಾಶ ಕೊಟ್ಟಿದ್ದಕ್ಕೆ thank you so much sir, thank you, thank you so much. ನಾನು ಹೊಂಬಾಳೆ ಫಿಲ್ಮ್ಸಲ್ಲಿ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ನಾನು ವಿಜಯ್ ಸರ್ನ ಇನ್ನೂವರೆಗೂ ನೋಡಿಲ್ಲ. ಬಟ್ ವಿಜಯ್ ಸರ್ಗೂ thanks ಹೇಳ್ತೀನಿ. ಎಲ್ಲ ನಟರಿಗೂ ಅಭಿನಂದನೆಗಳು. ಆ, ಗುರು ಸರ್, ಆ, ನಿಮಗೂ ಅಭಿನಂದನೆಗಳು. Congratulations, thank you.